ದೇವರ ಅಂತ ಕೇಳ್ತಾರೆ. ಶಿವಾಜಿ ಅಂದ್ರೆ ಪ್ರತಿ ವರ್ಷ ವರ್ಷವಿಡೀ ಸಹಿತ ಜಯಂತಿನ ಆಚರಿಸ್ತೀರಿ, ನಿಮ್ಗೆಲ್ಲ ಅವರು ದೇವರ ಅಂತ ಕೇಳ್ತಾರೆ. ಆದ್ರೆ ಒಂದು ಮಾತು ನೆನಪಿಟ್ಕೊಳ್ಬೇಕು, ಜಗತ್ತಿನಲ್ಲಿ ನೂರು ಕೋಟಿ ಹಿಂದೂಗಳು ಹಿಂದೂಗಳಾಗಿ ಉಳಿಲಿಕ್ಕೆ, ಮುಕ್ಕೋಟಿ ದೇವರುಗಳು ತಮ್ಮ ಗರ್ಭಗುಡಿಯಲ್ಲಿ ಆರಾಧನೆ ಮಾಡಲಿಕ್ಕೆ ಇವತ್ತಿಗೂ ಸಹಿತ ನಡೀತಿದೆ ಅಂತ ಹೇಳಿದ್ರೆ ಅದಕ್ಕೆ ಕಾರಣ ಅಂತ ಹೇಳಿದ್ರೆ ಏಕೈಕ ವ್ಯಕ್ತಿ ಛತ್ರಪತಿ ಶಿವಾಜಿ ಮಹಾರಾಜರ ಮೊದಲ. ಯಾಕೆ ಛತ್ರಪತಿ ಶಿವಾಜಿ ಅಂತ ಹೇಳಿದ್ರೆ ಜಗತ್ತಿನ ಅತ್ಯಂತ ಶ್ರೇಷ್ಠ ರಾಜ ಅಂತ ಹೇಳಿ ಕರೀತಾರೆ. ಯಾಕೆ ಅವನ ಶ್ರೇಷ್ಠ ರಾಜ ಅಂತ ಹೇಳಿ ಕರೀತಾರೆ ಅಂತ ಹೇಳಿದ್ರೆ, ಇದು ನಾನು ಹೇಳಿದ ಮಾತಲ್ಲ, ಲಂಡನ್ ತುಂಬಿದ ಸಭೆಯಲ್ಲಿ ಜಗತ್ತಿನ ಅತ್ಯಂತ ವೀರ ಶ್ರೇಷ್ಠ ರಾಜ ಯಾರು ಅಂತ ಹೇಳಿ ಆಯ್ಕೆ ಮಾಡಬೇಕಾಗತ್ತೆ. ಆ ಆಯ್ಕೆ ಮಾಡತಕ್ಕಂಥ ಸಂದರ್ಭದಲ್ಲಿ ಜಗತ್ತಿನ ಶ್ರೇಷ್ಠ ರಾಜ ಯಾರು ಅಂತ ಹೇಳಿದ್ರೆ ಒಬ್ಬೊಬ್ಬ ಇತಿಹಾಸಕಾರರು ಒಬ್ಬೊಬ್ಬರ ಹೆಸರು ಹೇಳ್ತಾರೆ. ನೆಪೋಲಿಯನ್ ಬೋನಾಪಾರ್ಟಿ ಹೆಸರು ಹೇಳ್ತಾರೆ, ಅಲೆಕ್ಸಾಂಡರ್ ಹೆಸರು ಹೇಳ್ತಾರೆ, ಹೀಗೆ ನಾನಾ ತರದ ನಾನಾ ದೇಶಗಳ ರಾಜರ ಹೆಸರುಗಳನ್ನು ಹೇಳ್ತಾರೆ. ಅವರ ಎಲ್ಲ ರಾಜರುಗಳಿಂದ ಮೇಲ್ಪಂಕ್ತಿಯಲ್ಲಿ ಬರ್ತಕ್ಕಂಥ ಜಗತ್ತಿನ ಏಕೈಕ ಶ್ರೇಷ್ಠ ವೀರ ರಾಜ ಯಾರು ಅಂತ ಹೇಳಿ ಇತಿಹಾಸಕಾರರು ಆಯ್ಕೆ ಮಾಡ್ತಾರೆ. ಅವ್ರು ಯಾರು ಅಂತ ಹೇಳಿದ್ರೆ ಶ್ರೀ ಛತ್ರಪತಿ ಶಿವಾಜಿ ಮಹಾರಾಜರು ಅಂತ ನಾವು ಘಂಟಾಘೋಷವಾಗಿ ಹೇಳ್ತೀವಿ. ಶಿವಾಜಿ ಹುಟ್ಟದೆ ಹೋಗಿದ್ರೆ ಏನಾಗ್ತಿತ್ತು, ಶಿವಾಜಿ ಹುಟ್ಟದೆ ಹೋಗಿದ್ರೆ ಏನಾಗ್ತಿತ್ತು ಅಂತ ಹೇಳಿ ಒಬ್ಬ ಕವಿ ಭೂಷಣ ಅಂತಕ್ಕಂಥ ಕವಿ ಹೇಳ್ತಾನೆ, ಶಿವಾಜಿ ಹುಟ್ಟದೆ ಹೋಗಿದ್ರೆ ಕಾಶಿ ಕಾ ಕಳಾ ಜಾತಿ, ಮಥುರಾ ಕಾ ಮಸ್ಜಿದ್ ಹೋಗಿ, ಶಿವಾಜಿ ನ ಹೋತಿ ಯತಿ, ಸುನ್ನತ್ ಸಬ್ಕಿ ಸುನ್ನತ್ ಹೋತಿ ಅಂತ ಹೇಳ್ತಾರೆ. ಶಿವಾಜಿ ಹುಟ್ಟದೆ ಹೋಗಿದ್ರೆ ಕಾಶಿಯ ಕಳೆ ಹೋಗ್ತಿತ್ತು, ಶಿವಾಜಿ ಹುಟ್ಟದೆ ಹೋಗಿದ್ರೆ ಮಥುರೆ ಮಸೀದಿ ಆಗ್ತಿತ್ತು, ಶಿವಾಜಿ ಹುಟ್ಟದೆ ಹೋಗಿದ್ರೆ ಇಡೀ ಭಾರತ ದೇಶ ಮುಸ್ಲಿಂ ಆಗ್ತಿತ್ತು ಅಂತಕ್ಕಂಥದ್ದನ್ನ ಕವಿ ಭೂಷಣ ಹೇಳ್ತಾರೆ. ಅವತ್ತಿನ ಸಂದರ್ಭದಲ್ಲಿ ಸಮರ್ಥ ರಾಮದಾಸರು ಅವರು ಕುತ್ಕೊಂಡಿರ್ತಾರೆ. ಅವರಲ್ಲಿ ಭಕ್ತರು ಬಂದು ಕೇಳ್ತಾರೆ, ಗುರುಗಳೇ ಗುರುಗಳೇ ಇವತ್ತಿನ ದುಸ್ಥಿತಿ ಹೇಗಾಗಿದೆ? ನಮ್ಮ ದೇವಸ್ಥಾನದಲ್ಲಿ ಪೂಜೆ ಮಾಡಬೇಕಾದ್ರೆ ಮೊಘಲರಿಗೆ ಜಿಜಿಯಾ ಕಂದಾಯ ಕಟ್ಟಬೇಕು, ನಾವು ತೀರ್ಥಯಾತ್ರೆ ಮಾಡಬೇಕಾದ್ರೆ ಜಿಜಿಯಾ ಕಂದಾಯ ಕಟ್ಟಬೇಕು. ಇದಕ್ಕೆ ಅಂತ್ಯ ಹಾಡ್ತಕ್ಕಂಥದ್ದು ಯಾವಾಗ ಅಂತ ಕೇಳಿದಾಗ ಆ ಸಮರ್ಥ ರಾಮದಾಸ ಹೇಳ್ತಾರೆ, ನೋಡು, ಯಾವಾಗ ಯಾವಾಗ ಅಧರ್ಮ ತಲೆ ಎತ್ತುತ್ತೆ, ಯಾವಾಗ ಯಾವಾಗ ಧರ್ಮ ನಾಶ ಆಗ್ಲಿಕ್ಕೆ ಪ್ರಯತ್ನ ಪಡುತ್ತೆ, ಆಗಾಗ ಭಗವಂತನ ಅವತಾರ ಆಗುತ್ತೆ ಅನ್ನೋ ಹೊತ್ತಿಗಾಗಲೇ ಶಿವನೇರಿ ದುರ್ಗದಲ್ಲಿ ರತ್ನ ಗರ್ಭದ ಜೀಜಾಬಾಯಿಯ ರತ್ನ ಗರ್ಭದಲ್ಲಿ ಛತ್ರಪತಿ ಶಿವಾಜಿಯ ಅವತಾರ ಉಂಟಾಗ್ತದೆ, ಭಗವಂತನ ಅವತಾರ ಉಂಟಾಗ್ತದೆ. ತಾಯಿ ಗರ್ಭದಲ್ಲಿ ಶಿವಾಜಿ ಹುಟ್ಟುವುದಕ್ಕಿಂತ ಪೂರ್ವದಲ್ಲಿ ತಾಯಿಗೆ ಎಂತ ಮಹತ್ವಾಕಾಂಕ್ಷೆ ಅಂತ ಹೇಳಿದ್ರೆ, ನಮ್ಮ ತಾಯಿಯಂದ್ರು ಗರ್ಭದಲ್ಲಿದ್ದಾಗ ಏನೇನೋ ಆಸೆಗಳಿರ್ತವೆ. ಆ ಮಾವಿನ ಹಣ್ಣು ತಿನ್ಬೇಕು, ಪಿಗಾ ತಿನ್ಬೇಕು, ಬರ್ಗರ್ ತಿನ್ಬೇಕು ಅಂತ ಆಸೆ ಆದ್ರೆ ತಾಯಿಗೆ ಜೀಜಾಮಾತೆ ಎಂತ ಆಸೆ ಆಗುತ್ತೆ ಅಂತ ಹೇಳಿದ್ರೆ, ಕಚ್ಚೆಯಲ್ಲಿ ಹಾಕೊಂಡು ಕತ್ತೆಯಲ್ಲಿ ಹಿಡ್ಕೊಂಡು ಸಿಂಹದ ಮೇಲೆ ಏರ್ಕೊಂಡು ಇಡೀ ಸಾಮ್ರಾಜ್ಯವನ್ನು ಆಳ್ಬೇಕು ಅಂತಕ್ಕಂಥ ಕನಸನ್ನು ಕಂಡಿದ್ದು. ಅಂತಹ ಭಕ್ತಿ, ಅಂತ ಧೈರ್ಯದ ರಸಗಳನ್ನೇ ಗರ್ಭದಲ್ಲಿ ಶಿವಾಜಿಗೆ ಉಣಿಸ್ತಾ ಬಂದು. ನಮ್ಮಾಗೆ ನಿಮ್ಮಾಗೆ ಇಂಥ ಜಾತ್ರೆಗೆ ಹೋದ್ರೆ ಮಕ್ಕಳನ್ನ ಕರ್ಕೊಂಡು ಹೋಗ್ತೀವಿ ನಾವು. ಆರು ವರ್ಷದ ಮಕ್ಕಳನ್ನ ಜಾತ್ರೆಗೆ ಕರ್ಕೊಂಡು ಹೋದ್ರೆ ಮಕ್ಕಳು ಏನ್ ಕೇಳ್ತವೆ ಅಂತ ಹೇಳಿದ್ರೆ, ಅಮ್ಮ ಪಿಪಿ ಕೊಡ್ಸು, ಅಮ್ಮ ಡೋಲ್ ಕೊಡ್ಸು, ಅಮ್ಮ ಕಣ್ಣು ಕೊಡ್ಸು ಅಂತ ನಮ್ಮ ಮಕ್ಕಳು ಕೇಳ್ತವೆ. ಆದ್ರೆ ಶಿವಾಜಿ ಪುಣೆಯಲ್ಲಿ ಜಾತ್ರೆಗೆ ಹೋಗ್ತಿರುವಾಗ ತಾಯಿ ಜೊತೆ ಹೋಗ್ತಿರುವಾಗ ತಾಯಿ ಕೇಳ್ತಾನೆ, ಅಮ್ಮ ಆ ದೇವಸ್ಥಾನ ವಂಚಕವಾಗಿದೆ, ಅಮ್ಮ ಆ ದೇವಸ್ಥಾನದಲ್ಲಿ ಅಭಿಷೇಕ ನಡೀತಾ ಇಲ್ಲ, ಆ ದೇವಸ್ಥಾನದ ಗಂಟೆಗಳ ಶಬ್ದ ಕೇಳ್ತಾ ಇಲ್ಲ, ಯಾವ ಪೌರ್ಹತ್ಯವೂ ಸಹಿತ ಈ ದೇಶದಲ್ಲಿ ನಡೀತಾ ಇಲ್ಲ. ಇದಕ್ಕೆ ಕಾರಣ ಏನು ಕಾರಣ ಏನಪ್ಪಾ ಅಂತ ಕೇಳಿದಾಗ ತಾಯಿ ಹೇಳ್ತಾಳೆ, ಅಪ್ಪ ಯಾವ ದೇವಸ್ಥಾನದಲ್ಲಿ ಗಂಟೆಗಳ ಶಬ್ದ ಕೇಳ್ತಾ ಇದ್ದಿಲ್ಲೋ, ಯಾವ ದೇವಸ್ಥಾನಗಳು ವಂಚಕವಾಗಿದೆಯೋ, ಯಾವ ದೇವಸ್ಥಾನಗಳಲ್ಲಿ ವೇದ ಉಪನಿಷತ್ತುಗಳ ಘಂಟಾನಾದ ಬರ್ತಿಲ್ಲವೋ ಅದಕ್ಕೆ ಅಂತ್ಯ ಹಾಕ್ತಕ್ಕಂಥ ನಾಯಕ ನೀನೇ ಆಗ್ಬೇಕನೋ, ಈ ಹಿಂದುವಿ ಸಾಮ್ರಾಜ್ಯದ ಸ್ಥಾಪಕ ನೀನೇ ಆಗ್ಬೇಕು ಅಂತ ಹೇಳಿ ತಾಯಿ ಆರು ವರ್ಷದ ಮಗನಿಗೆ ಬುದ್ಧಿ ಹೇಳ್ತಾಳೆ. ಎಂತ ವಿಚಿತ್ರ ಅಂತ ಹೇಳಿದ್ರೆ, ಕೇವಲ ಶಿವಾಜಿ ಮಹಾರಾಜರು ಕೇವಲ ನೂರು ಕೋಟಿ ಹಿಂದೂಗಳಿಗೆ ಮಾತ್ರ ಸೀಮಿತ ಅಲ್ಲ, ಛತ್ರಪತಿ ಶಿವಾಜಿ ಇಡೀ ಜಗತ್ತಿಗೆ ಸೀಮಿತವಾಗ್ತಕ್ಕಂಥ ವ್ಯಕ್ತಿ, ಇಡೀ ಜಗತ್ತೇ ಗೌರವಿಸ್ತಕ್ಕಂಥ ವ್ಯಕ್ತಿ. ಯಾಕೆ ಈ ಮಾತನ್ನು ಹೇಳ್ತೀನಿ ಅಂತ ಹೇಳಿದ್ರೆ, ಕೆಲವಾರು ವರ್ಷಗಳ ಹಿಂದೆ ವಿಯೆಟ್ನಾಮದ ಒಬ್ಬ ರಾಯಭಾರಿ ಈ ದೇಶಕ್ಕೆ ಬರ್ತಾರೆ. ವಿಯೆಟ್ನಾಮದ ರಾಯಭಾರಿ ಬಂದ್ಬಿಟ್ಟು ಯಾರೋ ಬೇರೆ ದೇಶಗಳಿಂದ ಈ ದೇಶಕ್ಕೆ ಬರ್ತಿರ್ತಕ್ಕಂಥ ರಾಯಭಾರಿಗಳು ಮೊದಲು ಹೋಗಿ ಎಲ್ಲಿ ಭೇಟಿ ಆಗ್ತಾರೆ ಅಂತ ಹೇಳಿದ್ರೆ ರಾಜಘಾಟದ ಗಾಂಧಿ ಸಮಾಧಿಗೆ ಹೋಗ್ಬಿಟ್ಟು ನಮಸ್ಕಾರ ಮಾಡ್ತಾರೆ. ಅವಳು ಅದೇ ತರ ಹೋಗ್ಬಿಟ್ಟು ರಾಯಭಾರಿ ಹೋಗ್ಬಿಟ್ಟು ಗಾಂಧಿ ಸಮಾಧಿಗೆ ನಮಸ್ಕಾರ ಮಾಡ್ತಾರೆ. ನಮಸ್ಕಾರ ಮಾಡಿ ನಂತರ ಕೇಳ್ತಾರೆ, ಶಿವಾಜಿಯ ಸಮಾಧಿ ಎಲ್ಲಿ ಅಂತ ಕೇಳಿದಾಗ ಅದು ಮಹಾರಾಷ್ಟ್ರದ ರಾಯಗಢದಲ್ಲಿದೆ, ಅದು ದೂರ ಆಗುತ್ತೆ ಅಂತ ಹೇಳಿದಾಗ, ಇಲ್ಲ ಇಲ್ಲ ಇಲ್ಲ, ನಾನು ಶಿವಾಜಿಯ ಸಮಾಧಿ ಹತ್ರ ಹೋಗಲೇಬೇಕು ಅಂತ ಹೇಳಿ ಆ ರಾಯಭಾರಿ ಶಿವಾಜಿಯ ಸಮಾಧಿ ಹತ್ರ ಹೋಗಿ ಶಿವಾಜಿಯ ಸಮಾಧಿಗೆ ನಮಸ್ಕಾರ ಮಾಡಿ ಆ ಶಿವಾಜಿಯ ಸಮಾಧಿಯಲ್ಲಿರ್ತಕ್ಕಂಥ ಮಣ್ಣನ್ನು ತೆಗೆದುಕೊಂಡು ತನ್ನ ಕರ್ಚೀಫಲ್ಲಿ ಭದ್ರವಾಗಿ ಕಟ್ಟಿಕೊಂಡು ತನ್ನ ವೆನಟಿ ಬ್ಯಾಗ್ ನಲ್ಲಿ ಹಾಕೊಳ್ತಾರೆ. ಪತ್ರಕರ್ತರ ಪ್ರಶ್ನೆ ಮಾಡ್ತಾರೆ, ನೋಡಿ ನೀವು ಬಂದ್ರಿ ಸಮಾಧಿಗೆ ನಮಸ್ಕಾರ ಮಾಡಿದ್ರಿ, ಆ ಮಣ್ಣನ್ನು ತೆಗೆದುಕೊಂಡು ನಿಮ್ಮ ಕರ್ಚೀಫ್ ಮೇಲೆ ಇಟ್ಕೊಂಡು ಆ ವೆನಿಟಿ ಬ್ಯಾಗ್ ನಲ್ಲಿ ಹಾಕೊಂಡ್ರಿ, ಅದನ್ನ ಏನು ಮಾಡ್ತೀರಿ ಅಂತ ಕೇಳಿದಾಗ ಲಕ್ಷ್ಯ ಕೊಟ್ಟು ಕೇಳಿ ಆ ಮಹಿಳೆ ಹೇಳ್ತಾಳೆ ಏನಂತ ಹೇಳಿದ್ರೆ, ಆ ಮಣ್ಣನ್ನು ತೆಗೆದುಕೊಂಡು ಹೋಗಿ ವಿಯೆಟ್ನಾಮದ ಮಣ್ಣಿನ ಜೊತೆ ಬೆರೆಸ್ತೀನಿ, ಮುಂದೆ ಹುಟ್ಟೋ ಮಕ್ಕಳೆಲ್ಲ ಛತ್ರಪತಿ ಶಿವಾಜಿಯಾಗೆ ಮಕ್ಕಳು ಹುಟ್ಟೇವೆ ಅಂತ ಹೇಳಿ ಅವಳು ಹೇಳ್ತಾಳಲ್ಲ. ಯಾಕೆ ಹೇಳ್ತಾಳೆ ಅಂತ ಮತ್ತೆ ನೆಕ್ಸ್ಟ್ ಪ್ರಶ್ನೆ ಮಾಡ್ತಾರೆ, ಯಾಕೆ ಅವರ ಮೇಲೆ ಅಷ್ಟು ಅಭಿಮಾನ ನಿಮ್ಗೆ ಅಂತ ಕೇಳಿದಾಗ, ಇವತ್ತು ಜಗತ್ತಿನ ಭೂಪಟದಲ್ಲಿ ಜಗತ್ತಿನ ಭೂಪಟದಲ್ಲಿ ವಿಯೆಟ್ನಾಂ ಅಂತಕ್ಕಂಥ ಒಂದು ದೇಶ ಏನಾದ್ರೂ ಕಾಣ್ತದೆ ಅಂತ ಹೇಳಿದ್ರೆ ಎರಡನೇ ಮಹಾಯುದ್ಧದಲ್ಲಿ ವಿಯೆಟ್ನಾಂ ದೇಶ ಜಗತ್ತಿನ ಭೂಪಟದಲ್ಲಿ ಅಳಿದು ಹೋಗ್ತಿತ್ತು. ಅವತ್ತಿನ ವಿಯೆಟ್ನಾಂದ ಪ್ರೆಸಿಡೆಂಟ್ ಹೋಚಿಮಿನ್ ಅಂತಕ್ಕಂಥ ಪ್ರೆಸಿಡೆಂಟು ಶಿವಾಜಿಯ ಅಧ್ಯಯನ ಮಾಡಿ, ಶಿವಾಜಿಯ ಆರಾಧ್ಯ ದೈವವನ್ನು ಮಾಡಿ, ಶಿವಾಜಿಯ ದಿನನಿತ್ಯವೂ ಪೂಜೆ ಮಾಡಿ ಅವನು ಹಾಕಿಕೊಟ್ಟಂತ ದಾರಿಯಲ್ಲಿ ಇಡೀ ಜಗತ್ತಿನ ಅತ್ಯಂತ ದೊಡ್ಡ ರಾಷ್ಟ್ರವಾದಂತಹ ಅಮೆರಿಕವನ್ನ ಸೋಲಿಸಲಿಕ್ಕೆ ಮೂಲ ಪುರುಷ ಕಾರಣ ಯಾರು ಅಂತ ಹೇಳಿದ್ರೆ ಶ್ರೀ ಛತ್ರಪತಿ ಶಿವಾಜಿ ಮಹಾರಾಜರೇ ಅಂತ ಹೇಳಿ ಅವತ್ತು ಹೇಳ್ತಾರೆ. ಇವತ್ತಿಗೆ ಹೋಗಿ ಆ ಹೋಚಿಮಿನ್ ಸಮಾಧಿ ಹತ್ರ ಹೋಗಿ ನೋಡಿದ್ರೆ ವಿಯೆಟ್ನಾಮದ ಹೆಸರು ಉಳಿಬೇಕಾತಂದ್ರೆ ಭಾರತ ದೇಶದ ಛತ್ರಪತಿ ಶಿವಾಜಿ ಮಹಾರಾಜರೇ ಕಾರಣ ಅಂತ ಹೇಳಿ ಇವತ್ತಿಗೆ ಬರ್ಕೊಂಡಿದ್ದಾರೆ. ಅಂತ ಮಹಾನ್ ಪುರುಷ ನಮ್ಮ ಛತ್ರಪತಿ ಶಿವಾಜಿ ಮಹಾರಾಜರು. ಯಾಕೆ ಇವರ ಇವರಲ್ಲಿ ಎಂತ ಖ್ಯಾತಿ ಅಂತ ಹೇಳಿದ್ರೆ, ಯಾಕೆ ಇವರಲ್ಲಿ ಎಂತ ಅಂತ ಒಂದು ಕ್ಷಾತ್ರ ತೇಜ ಇತ್ತು ಅಂತ ಹೇಳಿದ್ರೆ, ನಮ್ಮ ಹಾಗೆ ನಿಮ್ಮ ಹಾಗೆ ಕೇವಲ ಅಪ್ಪನ ಅಪ್ಪನಿಂದ ಬಂದಿರ್ತಕ್ಕಂಥ ಅರಸೊತ್ತಿಗೆ ಎಲ್ಲ ರಾಜನ ಮಗ ರಾಜ ಆಗ್ಬೋದು, ರಾಜನ ಮಗ ರಾಜ ಆಗ್ಬೋದು, ಆದ್ರೆ ರಾಜನ ಮಗನಲ್ಲ, ಒಬ್ಬ ಕೇವಲ ಬಿಜಾಪುರ ಆದಿಲ್ ಶಾಹನ ಸೇವಕನ ಮಗನು ಇಡೀ ರಾಷ್ಟ್ರದಲ್ಲಿ ಸಂಸ್ಥಾನವನ್ನು ಕಟ್ಟಿ ಆಳ್ವಿಕೆ ಮಾಡೋದಲ್ಲ, ಅದು ನಿಜವಾದಂತಹ ಸ್ಥೈರ್ಯ ಅಂತಕ್ಕಂಥ ಒಂದು ಕಾರಣದಿಂದ ಛತ್ರಪತಿ ಶಿವಾಜಿ ಮಹಾರಾಜ ಒಬ್ಬ ಶ್ರೇಷ್ಠ ರಾಜನಾಗಿ ಹೊರಹೊಮ್ಮುತ್ತಾನೆ. ಕೇವಲ ಅರ್ಥ ಮಾಡ್ಕೊಳ್ಬೇಕು, ಆ ಆದಿಲ್ ಶಾಹನನ ಆದಿಲ್ ಶಾಹನಲ್ಲಿ ಕೆಲಸ ಮಾಡ್ತಕ್ಕಂಥ ಆದಿಲ್ ಶಾಹನ ಕೆಲಸ ಮಾಡ್ತಕ್ಕ ಶಹಾಜಿ ಮಹಾರಾಜರ ಮಗ ಕೇವಲ ಒಂಬತ್ತು ವರ್ಷದ ಬಾಲಕ. ಒಂಬತ್ತು ವರ್ಷ ಆದ್ರೂ ಸಹಿತ ಜೀಜಾ ಮಾತಾ ಅವನ ಮುಖವನ್ನ ಆ ಒಂದು ತನ್ನ ತಂದೆಗೆ ತೋರಿಸಿದ್ದೇ ಇಲ್ಲ. ಕೊನೆಗೆ ಪುನಾದ ಲಾಲ್ ಮಹಲ್ದಿಂದ ಅವಳನ್ನು ಕರ್ಕೊಂಡು ಬಿಜಾಪುರಕ್ಕೆ ಬರ್ತಾರೆ. ಬಿಜಾಪುರಕ್ಕೆ ಬಂದಾಗ ಒಳಗಡೆ ಆಸ್ಥಾನದಲ್ಲಿ ಹೋಗ್ತಾರೆ. ಅವತ್ತಿನ ಆದಿಲ್ ಶಾ ಮೇಲ್ಗಡೆ ಸಿಂಹಾಸನ ಮೇಲೆ ಕುತ್ಕೊಂಡಿರ್ತಾರೆ. ಶಹಾಜಿ ಅವರನ್ನು ಕರ್ಕೊಂಡು, ಶಿವಾಜಿ ಒಂಬತ್ತು ವರ್ಷದ ಬಾಲಕನನ್ನು ಕರ್ಕೊಂಡು ಹೋಗ್ತಾರೆ. ಕುರ್ನಿ ತಾಸ್ ಮಾಡ್ತಾರೆ. ಶಹಾಜಿ ಅವರು ಆ ಆದಿಲ್ ಶಾಹ್ಗೆ ಕುರ್ನಿ ತಾಸ್ ಮಾಡ್ತಾರೆ. ಆದ್ರೆ ಆ ಶಿವಾಜಿ ಹೇಳ್ತಾರೆ, ಅವನ್ ರಾಜ ಕಣೋ, ನಮ್ಮನ್ನೆಲ್ಲ ನೋಡ್ತಕ್ಕ ನೋಡ್ಕೊಳ್ತಕ್ಕಂಥ ವ್ಯಕ್ತಿ ಕಣೋ, ನಮ್ಗೆಲ್ಲ ಬಹುಮಾನ ಕೊಡ್ತಾರೆ ಕಣೋ, ಅವನಿಗೆ ಕುರ್ನಿ ತಾಸ್ ಮಾಡು, ಕುರ್ನಿ ತಾಸ್ ಮಾಡು ಅಂತ ಹೇಳಿದ್ರೆ ಶಿವಾಜಿ ಒಂಬತ್ತು ವರ್ಷದ ಬಾಲಕ ಕಣ್ಣನ್ನ ದಿಟ್ಟಿಸಿ ನೋಡಿ ಆದಿಲ್ ಶಾಹನ ಸಿಂಹಾಸನ ನೋಡ್ತಾನೆ. ಅವರ ಕಣ್ಣಿನಲ್ಲಿ ಎಂತ ಛಾಯೆ ಇರುತ್ತದೆ ಅಂದ್ರೆ, ನನ್ನ ತಂದೆ ಆರಾಧ್ಯ ದೈವ ನನ್ನ ಅಂಬಾಭವಾನಿಗೆ ನಮಸ್ಕಾರ ಮಾಡ್ತೇನೆ, ನನ್ನ ತಾಯಿ ಜೀಜಾಮಾತೆಗೆ ನಮಸ್ಕಾರ ಮಾಡ್ತೇನೆ, ನನ್ನ ಪಿತೃ ರೂಪದ ಶಹಾಜಿ ಮಹಾರಾಜರಿಗೆ ನಮಸ್ಕಾರ ಮಾಡ್ತೇನೆ, ಈ ಕಾಪಿ ನನಗೆ ಎಂದೂ ಸಹಿತ ನಮಸ್ಕಾರ ಮಾಡಲ್ಲ ಅಂತ ಹೇಳಿ ಎದೆ ಉಬ್ಬಿಸಿ ನಿಲ್ತಾನಲ್ಲ, ಎಂಥ ಒಂದು ಧೈರ್ಯ ಇರಬೇಕು ಆ ಛತ್ರಪತಿ ಶಿವಾಜಿ ಮಹಾರಾಜರಿಗೆ. ಅದು ಗೊತ್ತಾಗುತ್ತೆ. ಏ ಚೋಟಾ ಬಾಲಕ್ ಅಚ್ಚ ಓ ತಗೋ ತಗೊಂಡು ಹೋಗಲು ಸಣ್ಣ ಹುಡುಗ ಇದ್ದಾನೆ, ಕರ್ಕೊಂಡು ಹೋಗಿ ಅಂತ ಹೇಳ್ತಾರೆ. ಗೊತ್ತಿಲ್ಲ ಆ ಸಣ್ಣ ಹುಡುಗ ಇವನಿಗೆ ಸಿಂಹ ಸ್ವಪ್ನವಾಗಿ ಕಾಡ್ತಾನ ಅಂತ ಹೇಳಿ ಆ ಆದಿಲ್ ಶಾಹ್ ಗೊತ್ತಿರೋದಿಲ್ಲ. ಕೇವಲ ಹದಿನೈದು ವರ್ಷದ ಬಾಲಕ. ನಾವೇನ್ ಕೇಳ್ತೇವೆ, ಮಕ್ಕಳು ಮನೆಯಲ್ಲಿ ಕುಂತಾಗ ತಾಯಿಗೆ ಒಂದು ಮಾತು ಕೇಳ್ತಾನೆ ಶಿವಾಜಿ ಮಹಾರಾಜ. ಏನಂತ ಹೇಳಿದ್ರೆ, ಅಮ್ಮ ಎಲ್ಲರೂ ಸಹಿತ ಕುಪ್ಸ ಹಾಕೊಳ್ತಾರೆ, ಎಲ್ಲರೂ ಕುಪ್ಸ ಹಾಕೊಳ್ತಾರೆ, ನೀನ್ಯಾಕಮ್ಮ ಕುಪ್ಸ ಹಾಕೊಳ್ಳಲ್ಲ ಅಂತ ಹೇಳಿದಾಗ ಅವ್ಳು ಹೇಳ್ತಾಳೆ, ಅಪ್ಪ, ನನ್ನ ದೇಶದಲ್ಲಿ ಪ್ರತಿಯೊಬ್ಬ ಮಹಿಳೆಯರ ಮೇಲೆ ಅತ್ಯಾಚಾರವಾಗ್ತಿದೆ, ನನ್ನ ದೇಶದ ಮಹಿಳೆಯ ಮೇಲೆ ಇರ್ತಕ್ಕಂಥ ಸಿಂಧೂರದ ತಿಲಕ ಅಳಿಕೆ ಹೋಗಿದೆ, ನನಗೆ ಏನಾದ್ರೂ ಕುಪ್ಪಸ ಹಾಕೋಬೇಕು ಅಂತ ಆಸೆ ಆದ್ರೆ ನೀನ್ ಏನ್ ಮಾಡ್ಬೇಕು ಅಂತ ಹೇಳಿದ್ರೆ, ಅದೋ ನೋಡು, ಆ ತೋರಣ ಗಡದ ಮೇಲೆ ಪರಕೀಯರ ಬಾವುಟ ಹಾರ್ತಾ ಇದೆ, ಆ ಬಾವುಟದಲ್ಲಿ ನಿನಗೆ ಕುಪ್ಪಸವನ್ನು ಹೊತ್ತುಕೊಡ್ಬೇಕು ಅಂತ ಹೇಳಿ ಛತ್ರಪತಿ ಶಿವಾಜಿ ಮಹಾರಾಜರು ಮೊಟ್ಟ ಮೊದಲು ಹದಿನೈದು ವರ್ಷದ ಬಾಲಕನಿದ್ದಾಗ ತನ್ನ ಆಡೋ ಹುಡುಗರನ್ನು ಕಟ್ಟಿಕೊಂಡಿರ್ತಕ್ಕಂಥ ಕೇವಲ ನೂರು ಎರಡ್ನೂರು ಸೈನ್ಯವನ್ನು ಕಟ್ಟಿಕೊಂಡು ಆ ಆದಿಲ್ ಶಾ ಇರ್ತಕ್ಕಂಥ ತೋರಣ ಗಡದ ಮೇಲೆ ದಾಳಿ ಮಾಡಿಬಿಟ್ಟು ಆ ಬಾವುಟವನ್ನು ತಂದು ತಾಯಿಗೆ ಒಪ್ಪಿಸ್ತಾನೆ. ಮೊಟ್ಟ ಮೊದಲು ಆ ತೋರಣ ಸಿಂಹಾಸನ ತೋರಣ ಗಡವನ್ನ ಈ ಛತ್ರಪತಿ ಶಿವಾಜಿ ಮಹಾರಾಜರು ಗೆಲ್ತಾರೆ. ಎಂತಹ ಒಂದು ವಿಚಿತ್ರವಾದಂತಹ ಒಂದು ಒಂದು ಸನ್ನಿವೇಶ ಅಂತ ಹೇಳಿದ್ರೆ ಬಹುಶಃ ತಮಗೆಲ್ಲ ಗೊತ್ತಿರ್ಬೇಕು, ಇತಿಹಾಸ ಕೇಳಿರ್ಬೇಕು. ನಾವೆಲ್ಲ ನಾವೆಲ್ಲ ಹೇಗಿದ್ದೇವೆ ಅಂತ ಹೇಳಿದ್ರೆ ಅವನನ್ನ ಕೊನೆಗೇನಾಗುತ್ತೆ ಅಂತ ಹೇಳಿದ್ರೆ ಆದಿಲ್ ಶಾನಿಗೆ ಶಿವಾಜಿ ಕಂಡ್ರೆ ಆಗ್ತಾನೆ ಇದ್ದಿಲ್ಲ, ಆಗ್ತಾನೆ ಇದ್ದಿಲ್ಲ. ಅವಾಗ ಏನಾಗುತ್ತೆ, ಕೊನೆಗೆ ಆದಿಲ್ ಶಾ ಸಾಯುವಾಗ ಒಂದು ಮಾತು ಹೇಳ್ತಾನೆ, ಎಲ್ಲರೂ ಸಹಿತ ಆದಿಲ್ ಶಾ ಅಲ್ಲ ಅಲ್ಲ ಅಂತ ಅಲ್ಲಿಲ್ಲ, ಕೊನೆಗೆ ಸಾಯುವಾಗ ಶಿವ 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 ಅಂತ ಹೇಳ್ತಾ ಇದ್ದಾನೆ. ಆಗ ಅವರ ಮಲ್ತಾಯಿ ಉಡಿಯಾ ಬೇಗಂಗೆ ಕಾದ ಎಣ್ಣೆಯಲ್ಲಿ ಉರಿತಾ ಇರ್ತದೆ, ಹಾಗೆ ಉರಿತಾ ಇರ್ತದೆ. ಅವಾಗ ಹೇಳ್ತಾಳೆ, ವಿಳೆದಿಂದ ರಣಬೆಲೆಯನ್ನು ಸಾರ್ತಾಳೆ, ಯಾರಾದ್ರೂ ಛತ್ರಪತಿ ಶಿವಾಜಿ ಹೆಡಮುರುಗಿ ಕಟ್ಟಿಕೊಂಡು ಬರೋರು ಯಾರಾದ್ರೂ ಇದ್ರೆ ಈ ನಾಡಿನಲ್ಲಿ ಬರೀ ಅವರಿಗೆ ಸೂಕ್ತವಾದ ಬಹುಮಾನ ಕೊಡ್ತೀನಿ ಅಂತ ಹೇಳಿ ಸಾರ್ತಾಳೆ. ಅಲ್ಲೊಬ್ಬ ದೈತ್ಯ ದೇಹಿ ಬರ್ತಾನೆ, ಅವನ ಹೆಸರು ಅಫಜಲ್ ಖಾನ್ ಅಂತ ಹೇಳಿ ಇತಿಹಾಸದಲ್ಲಿ ಕೇಳಿರ್ಬೇಕು. ಬಹುಶಃ ನಿಮ್ಗೆ ಇತಿಹಾಸ ಗೊತ್ತಿರ್ದೆ ಗೊತ್ತದೆ ಗೊತ್ತಿಲ್ಲದೆ ಇರ್ತಕ್ಕಂಥ ಮಾಹಿತಿ ನಿಮ್ಗೆ ಹೇಳಕ್ಕೆ ಇಚ್ಛೆ ಪಡ್ತೀನಿ, ನೀವೆಲ್ಲ ಅರ್ಥ ಮಾಡ್ಕೊಳ್ಬೇಕು. ಆ ಅಫಜಲ್ ಖಾನ್ ಜೊತೆ ಯುದ್ಧ ನಡೀತದೆ. ತಾಯಿ ಹೇಳ್ತಾನೆ, ಎಲ್ಲ ಇಡೀ ರಾಷ್ಟ್ರದಲ್ಲಿರ್ತಕ್ಕಂಥ ಪರ ಎಲ್ಲ ರಾಜರು ಸಹಿತ ಇವತ್ತು ಶಿವಾಜಿಯ ಕಥೆ ಮುಗೀತದೆ, ಶಿವಾಜಿಯ ಕಥೆ ಮುಗಿತದೆ. ಯಾಕೆ ಮುಗಿತದೆ ಅಂತ ಹೇಳಿದ್ರೆ, ಶಿವಾಜಿಯ ಸೈನ್ಯ ಸ್ವಲ್ಪ ಲಕ್ಷ ಲಕ್ಷ ಇರ್ತಕ್ಕಂಥ ಸೈನ್ಯ ಅಫಜಲ್ ಖಾನಲ್ಲಿ ಈ ಶಿವಾಜಿ ಎತ್ತಗಾಗ್ತಾನೆ ಅನ್ನೋದನ್ನು ಎಲ್ಲರ ಕಣ್ಣು ಮನದಲ್ಲಿರ್ತದೆ. ತಾಯಿ ಜೀಜಾಮಾತೆಗೆ ಕಾಲು ನಮಸ್ಕಾರ ಮಾಡಿ ಹೇಳ್ತಾನೆ, ಅಮ್ಮ ನನಗೆ ಜಯಶಾಲಿಯಾಗಿ ಅಂತ ಆಶೀರ್ವಾದ ಮಾಡಮ್ಮ ಅಂತ ಹೇಳಿದಾಗ ಆ ತಾಯಿ ಅವಾಗ ಏನಾಗುತ್ತೆ ಅಂತ ಹೇಳಿದ್ರೆ ಹೇಳ್ತಾಳೆ, ಆ ಆ ಶಿವಾಜಿ ಅವನು ಎಷ್ಟು ಮೋಸಗಾರ ಇರ್ತಾನೆ ಅಂದ್ರೆ ಅಫಜಲ್ ಖಾನು ಆ ಪ್ರತಾಪಗಢ ಠಾಣೆಯೊಳಗೆ ಅವನನ್ನ ಶಿವಾಜಿಯನ್ನ ಅಪ್ಪಿಕೊಳ್ಳೋ ರೀತಿಯಲ್ಲಿ ಅಪ್ಪಿಕೊಂಡು ಬಿಟ್ಟು ಅವನ ಬೆನ್ನಿಗೆ ಚೂರಿ ಹಾಕ್ತಾನೆ. ಅವಾಗ ಶಿವಾಜಿಗೆ ಸಿಟ್ಟು ಬರ್ತದೆ, ಅವನ ವ್ಯಾಘ್ರನಕವನ್ನು ಹಾಕಿಕೊಂಡು ಆ ಅಫಜಲ್ ಖಾನನ ಹೊಟ್ಟೆಯನ್ನು ಬಗಿತಾನೆ. ಹೊಟ್ಟೆಯನ್ನು ಬಗ್ಗದಾಗ ಅವನ ಶಿರವನ್ನ ಕಡಿದು ಬಿಟ್ಟು ತಾಯಿ ಹೇಳ್ತಾನೆ, ಅಮ್ಮ ನನ್ನ ಅಣ್ಣ ಸಂಭಾಜಿಯ ಕೊಲೆಗೆ ಕಾರಣ ಆದವನು, ಪಂಢರಾಪುರದ ವಿಠಲ ದೇವಸ್ಥಾನ ಹಾಳು ಮಾಡಿದವನು, ತುಳಜಾ ಭವಾನಿ ದೇವಸ್ಥಾನ ವಂಚಕ ಮಾಡಿದವನು, ಶಿವಲಿಂಗದ ಮೇಲೆ ಗೋಹತ್ಯೆ ಮಾಡತಕ್ಕಂಥ ಅಫಜಲ್ ಖಾನ ರುಂಡವನ್ನ ನಿನ್ನ ಹತ್ರ ತಂದು ತೆಗೆದುಕೊಳ್ಳಮ್ಮ ಅಂತ ಹೇಳಿದಾಗ ತಾಯಿ ಹೇಳ್ತಾಳೆ, ನಮ್ಮ ದೇಶದಲ್ಲಿ ಎಂಥ ಸಂಸ್ಕಾರ ಅಂದ್ರೆ ತಾಯಂದಿರಿಗೆ ಅರ್ಥ ಮಾಡ್ಕೊಳ್ಬೇಕು. ನಮ್ಮ ಅಜ್ಜ ನಮ್ಮ ಅಜ್ಜ ಮುತ್ತಜ್ಜರು ನಮ್ಗೊಂದು ಕತೆ ಹೇಳ್ತಿದ್ರು, ಒಂದು ಚರ್ಮ ಗೀತೆ ಹೇಳ್ತಾ ಇದ್ರು, ತಮ್ಗೆಲ್ಲ ಗೊತ್ತಿದೆ ಇಲ್ಲ ಗೊತ್ತಿಲ್ಲ. ಆನೆ ಬಂತು ಅಂತ, ಆನೆ ಇದು ಯಾವ ಊರು ಆನೆ, ಇದು ಬಿಜಾಪುರದ ಆನೆ, ಹಾದಿ ತಪ್ಪಿ ಬಂತು, ಹಾದಿ ಒಂದುಟ್ಟು ಕಾಯಿ ಕೊಬ್ಬರಿ ತಿಂದು ಲಟ ಲಟ ಮುರಿದು ಚಿಕ್ಕ ಆನೆ ಬೇಕಾ ದೊಡ್ಡ ಆನೆ ಬೇಕಾ ಅಂತ ಹೇಳಿ ನಾವು ನಮ್ಮ ತಾತನ ತೊಡೆ ಮೇಲೆ ಕೂತ್ಕೊಂಡು ಈ ಗೀತೆಯನ್ನು ಎಲ್ಲರೂ ಕೇಳಿದೀವಿ. ಅದ್ರ ಅರ್ಥ ಏನು ಅಂತ ಹೇಳಿದ್ರೆ, ಬಿಜಾಪುರದ ಆನೆಗಳು ಬಂದ್ಬಿಟ್ಟು ನಮ್ಮ ಮೇಲೆ ದಾಳಿ ಮಾಡಿಬಿಟ್ಟು ಸಾಕಷ್ಟು ಸಂಸ ಸಂಪತ್ತನ್ನ ಆನೆ ಮೇಲೆ ಹೇರ್ಕೊಂಡು ಹೋದ್ರು ಅನ್ನೋ ಕಥೆಯನ್ನ ನಮ್ಮ ಮಕ್ಕಳಿಗೆ ಹೇಳ್ತಿದ್ದಾರಲ್ಲ. ಅಳಿಯ ರಾಮರಾಯನ ತಲೆಯನ್ನು ಕತ್ತರಿಸಿಬಿಟ್ಟು ವಿಜಯನಗರ ಸಾಮ್ರಾಜ್ಯದಲ್ಲಿ ಮುಸ್ಲಿಮರು ಅವನ ಬಚ್ಚಲು ವಜ್ಜಲಿಗಿರ್ತಾರೆ. ಅಂತ ಸಂಸ್ಕಾರ ನಮ್ದಲ್ಲ. ಅಮ್ಮ ಅಪ್ಪ ಶಿವಾಜಿ ಅವನೊಬ್ಬ ದೊಡ್ಡ ಸರ್ದಾರ ಅಂತ ಅನ್ಕೊಳೋ, ಅವನಿಗೆ ದಫನ್ ಮಾಡು, ಅವನಿಗೊಂದು ಸಮಾಧಿ ಕಟ್ಟು ಅಂತ ಹೇಳಿದಾಗ ಇವತ್ತಿಗೂ ಸಹಿತ ಛತ್ರಪತಿ ಶಿವಾಜಿ ಅಫಜಲ್ ಖಾನನ ಪ್ರತಾಪಗಡದಲ್ಲಿ ಅಫಜಲ್ ಖಾನ ಸಮಾಧಿಯನ್ನು ಕಟ್ತಾನೆ. ಇದು ಈ ಭಾರತ ದೇಶದ ಹೆಣ್ಣಿನ ಸಂಸ್ಕೃತಿ ಆಗುತ್ತೆ. ಅರ್ಥ ಮಾಡ್ಕೊಳ್ಳಿ, ಶಿವಾಜಿಗೆ ಎಂತ ಸಂಸ್ಕೃತಿ ಅಂತ ಹೇಳಿದ್ರೆ, ಶಿವಾಜಿಗೆ ಹೆಣ್ಣಿನ ಮೇಲೆ ಎಷ್ಟು ಗೌರವ ಅಂತ ಹೇಳಿದ್ರೆ ತಾವೆಲ್ಲ ಅರ್ಥ ಮಾಡ್ಕೊಳ್ಬೇಕು. ನಮ್ಮ ಪಕ್ಕದ ಒಂದು ಜಿಲ್ಲೆ ಗೊತ್ತಿರಬೇಕು ತಮಗೆಲ್ಲ, ಬಳ್ಳಾರಿ ಅಂತ ಹೇಳಿ. ಆ ಬಳ್ಳಾರಿಯಲ್ಲಿ ಒಬ್ಬ ಮಾಲಾಬಾಯಿ ಅಂತಕ್ಕಂಥ ಒಬ್ಬ ರಾಣಿ ಆಳ್ತಾ ಇರ್ತಾಳೆ. ಆ ರಾಣಿ ಜೊತೆ ಯುದ್ಧ ಮಾಡ್ತಾರೆ. ಯುದ್ಧ ಆದ ನಂತರ ಸೋತ್ ಹೋಗ್ತಾಳೆ. ಸೋತಾದ ನಂತರ ಆ ಅವಳು ಬಂದು ಬಿಟ್ಟು ಶಿವಾಜಿಗೆ ಶರಣಾಗ್ತಾ ಶರಣಾಗ್ಲಿಕ್ಕೆ ಬರ್ತಾಳೆ. ಆದ್ರೆ ಛತ್ರಪತಿ ಶಿವಾಜಿಯ ಸಂಸ್ಕಾರ ಹೇಗಿತ್ತು ಅಂತ ಹೇಳಿದ್ರೆ, ಆ ಸಿಂಹಾಸನದಲ್ಲಿ ಕೂತಿರ್ತಕ್ಕಂಥ ಶಿವಾಜಿ ಕೆಳಗಡೆ ಇಳಿದು ಬಂದ್ಬಿಟ್ಟು ಹೋಗಿ ತಾಯಿಗೆ ನಮಸ್ಕಾರ ಮಾಡ್ತಾನೆ. ಅಮ್ಮ ಅಮ್ಮ ತಾಯಿ, ನೀನ್ ಬೇರೆ ಅಲ್ಲ, ನನ್ನ ತಾಯಿ ಜೀಜಾಮಾತ ಬೇರೆ ಅಲ್ಲ, ಹೆಣ್ಣಿನ ಜೊತೆ ಹೋರಾಡ್ತಕ್ಕಂಥ ವ್ಯಕ್ತಿ ನಾನಲ್ಲ, ಇಡೀ ಸಾಮ್ರಾಜ್ಯ ನೀನೇ ಇಟ್ಕೊಳ್ಳು ಅಂತ ಹೇಳ್ತಾಳೆ. ಆಗ ಅವಳು ಅಳ್ತಾ ಅಳ್ತಾ ಒಂದು ಮಾತು ಹೇಳ್ತಾಳೆ, ಜಗತ್ತಿನಲ್ಲಿ ಹೆಣ್ಣಿಗೆ ಗೌರವ ಕೊಡ್ತಕ್ಕಂಥ ಯಾರಾದ್ರೂ ಏಕೈಕ ರಾಜ ಇದ್ರೆ ಅವನು ಛತ್ರಪತಿ ಶಿವಾಜಿ ಮಹಾರಾಜ ಅಂತ ಹೇಳಿ ಆ ರಾಣಿ ಹೇಳ್ತಾಳೆ. ಮತ್ತು ಒಂದು ನೆನಪಿಟ್ಕೊಳ್ಳಿ, ಇತಿಹಾಸದ ಎಲ್ಲ ಪುಟಗಳನ್ನು ತಿರುವಿ ತಿರುವಿ ಹಾಕಿ ನೋಡ್ರಿ. ಇತಿಹಾಸದ ತಮ್ಮ ಯಾವ ಸಾಮ್ರಾಜ್ಯದಲ್ಲಿ ಸಹಿತ ಹೆಣ್ಣಿಗೆ ನೃತ್ಯ ಮಾಡ್ಲಿಕ್ಕೆ ಅವಕಾಶ ಕೊಟ್ಟಿರೋದಿಲ್ಲ ಶಿವಾಜಿ. ಎಲ್ಲ ರಾಜರು ಸಹಿತ ನೃತ್ಯ ಮಾಡ್ಲಿಕ್ಕೆ, ಹೆಣ್ಣಿಗೆ ನೃತ್ಯ ಮಾಡ್ಲಿಕ್ಕೆ ಅವಕಾಶ ಕೊಡ್ತಾರೆ. ಆದ್ರೆ ಹೆಣ್ಣಿನ ಮೇಲೆ ಇರ್ತಕ್ಕಂಥ ಗೌರವಕ್ಕೋಸ್ಕರ ತನ್ನ ಆಸ್ಥಾನದಲ್ಲಿ ಹೆಣ್ಣಿಗೆ ಅತ್ಯಂತ ಜೀಜಾಬಾಯಿ ತಾಯಿ ಅಂಬಾಭವಾನಿ ತರ ಗೌರವನೆ ಕೊಡ್ತಿದ್ದ ಹೊರತಾಗಿ ಹೆಣ್ಣಿಗೆ ನೃತ್ಯ ಮಾಡ್ಲಿಕ್ಕೆ ಅವಕಾಶ ಕೊಡದೇ ಇರ್ತಕ್ಕಂಥ ಏಕೈಕ ರಾಜ ಯಾರಾದ್ರೂ ಇದ್ರೆ ಅವನು ಛತ್ರಪತಿ ಶಿವಾಜಿ ಮಹಾರಾಜ ಅಂತಕ್ಕಂಥದ್ದು ನಾವು ಘಂಟಾಘೋಷವಾಗಿ ಒಪ್ಕೊಳ್ಬೇಕು. ಆತ್ಮೀಯರೇ, ನನ್ನ ನೆಚ್ಚಿನ ಬಂಧುಗಳೇ, ನಾನು ಯಾಕೆ ಇಷ್ಟು ರೋಷವಾಗಿ ಮಾತಾಡ್ತೀನಿ ಶಿವಾಜಿ ಬಗ್ಗೆ ಅಂತ ಹೇಳಿದ್ರೆ ತಮಗೆಲ್ಲ ಗೊತ್ತಿರಬೇಕು. ಹತ್ತೊಂಬತ್ತು ನೂರ ತೊಂಬತ್ತ್ ಮೂರನೇ ಇಸ್ವಿಯಲ್ಲಿ ಮಹಾರಾಷ್ಟ್ರದಲ್ಲಿ ಒಂದು ಘಟನೆ ನಡೀತದೆ, ಕೋಮು ಗಲಭೆ ಆಗ್ತದೆ. ಆ ಗಲಭೆಯಲ್ಲಿ ಮಧ್ಯರಾತ್ರಿ ಒಬ್ಬ ಹೆಣ್ಣು ಮಗಳು ಒಬ್ಬ ಹೆಣ್ಣು ಮಗಳನ್ನ ಅಟ್ಟಿಸಿಕೊಂಡು ಅನ್ಯ ಕೋಮಿನವರು ಬೆನ್ನಟ್ಟಿ ಹೋಗ್ತಾರೆ. ಬೆನ್ನಟ್ಟಿ ಹೋದಾಗ ಒಂದು ಮನೆಗೆ ಹೋಗ್ತಾರೆ, ಒಬ್ಬ ಬ್ರಹ್ಮಚಾರಿಯ ಮನೆಗೆ ಹೋಗ್ತಾರೆ. ಹೋಗ್ಬಿಟ್ಟು ಅವನ ಕದವನ್ನು ಬಡಿತಾರೆ. ಬಡಿದು ಬಿಟ್ಟು ಅವನು ಕೇಳ್ತಾರೆ, ಯಾಕಮ್ಮ ಇಷ್ಟೊತ್ತಿಗೆ ಬಂದಿ ಅಂತ ಕೇಳಿದಾಗ, ನನಗೆ ಗುಂಡಾಗಳು ನನ್ನ ಅತ್ಯಾಚಾರ ಮಾಡ್ಲಿಕ್ಕೆ ಬೆನ್ನಟ್ಟಿದ್ದಾರೆ, ಅದಕ್ಕೆ ನಾನು ಒಳಗೆ ಬಂದೆ ಅಂತ ಹೇಳಿದಾಗ ಅವನನ್ನು ಅವನು ಅವಳನ್ನು ಒಳಗೆ ಹಾಕಿ ಕದ ಹಾಕಿ ಮುಂದೆ ಒಂದು ಖಡ್ಗ ಹಿಡ್ಕೊಂಡು ನಿಲ್ತಾನೆ. ಬೆಳಗಿನ ಜಾವ ಆಗುತ್ತೆ. ಅವನ ತಲೆಯಲ್ಲಿ ಒಂದು ಪ್ರಶ್ನೆ ಬರುತ್ತೆ, ಅಲ್ಲ ಅಷ್ಟು ಜನವನ್ನು ಬೆನ್ನಟ್ಟಿಗೆ ಬಂದ್ರು, ನಾನೊಬ್ಬ ಬ್ರಹ್ಮಚಾರಿ ಮನೆಯಲ್ಲಿದ್ದೇನೆ ಅಂತ ತಿಳಿದು ಈಗ ಯಾಕೆ ಒಳಗೆ ಬಂದ್ರು ಅಂತ ಹೇಳಿ ಬೆಳಕು ಹರಿದ ತಕ್ಷಣ ಪ್ರಶ್ನೆ ಮಾಡ್ತಾನೆ, ಅಮ್ಮ ತಾಯಿ, ನಾನು ಒಬ್ಬನೇ ಇದ್ದೀನಿ ಅಂತ ಗೊತ್ತಿದ್ದು ಸಹಿತ ನೀನ್ ಯಾಕೆ ಒಳಗಡೆ ಬಂದಿ ಅಂತ ಕೇಳಿದಾಗ ತಾಯಿ ಹೇಳ್ತಾಳೆ, ಆ ಮಾತು ಕೇಳಬೇಕು ತಾವೆಲ್ಲ. ಏನ್ ಹೇಳ್ತಾಳೆ ಅಂತ ಹೇಳಿದ್ರೆ, ನಾನು ಈ ಮನೆಗೆ ಬರುವುದಕ್ಕಿಂತ ಪೂರ್ವದಲ್ಲಿ ಕಿಟಕಿಯನ್ನು ತೆಗೆದು ನೋಡಿದೆ, ಅಲ್ಲಿ ಶಿವಾಜಿಯ ಫೋಟೋ ಭಾವಚಿತ್ರ ನೇತು ಹಾಕಿದ್ರು. ಯಾರ ಮನೆಯಲ್ಲಿ ಶಿವಾಜಿಯ ಭಾವಚಿತ್ರ ಇರ್ತದೋ ಅಲ್ಲಿ ಮಹಿಳೆಯರಿಗೆ ರಕ್ಷಣೆ ಇರುತ್ತೆ ಅಂತ ಅನ್ಕೊಂಡು ನಾನು ಒಳಗೆ ಬಂದೆ ಅಂತ ಹೇಳ್ತಾಳಲ್ಲ.
ಅದು ನಿಜವಾದಂತ ಶಿವಾಜಿಯಲ್ಲಿರ್ತಕ್ಕಂಥ ತಾಕತ್ತು. ಆತ್ಮೀಯ ಬಂಧುಗಳೇ, ಯಾಕೆ ಇಷ್ಟು ಶಿವಾಜಿಯ ಬಗ್ಗೆ ಅತ್ಯಂತ ಶ್ರೇಷ್ಠ ಶ್ರೇಷ್ಠತೆಯಿಂದ ಹೇಳ್ತೇನೆ ಅಂತ ಹೇಳಿದ್ರೆ, ಈ ದೇಶವನ್ನು ಆಳಿರ್ತಕ್ಕಂಥ ಬ್ರಿಟಿಷರು ಸಹಿತ ದೊಡ್ಡ ಸವಾಲು. ಛತ್ರಪತಿ ಶಿವಾಜಿ ಬಹುಶಃ ಅವನು ಹೇಳ್ತಾನೆ, ಈ ದೇಶದ ಈ ದೇಶವನ್ನು ಆಳಿರ್ತಕ್ಕಂಥ ಕೊನೆಯ ಗವರ್ನರ್ ಹೇಳ್ತಾನೆ, ಲಾರ್ಡ್ ಮೌಂಟ್ ಬೆಟನ್ ಒಂದು ಮಾತು ಹೇಳ್ತಾನೆ, ಶಿವಾಜಿ ಅಕಸ್ಮಾತ್ ಆಗಿ ಭಾರತ ದೇಶದಲ್ಲಿ ಹುಟ್ಟೋದ್ರ ಬದಲಾಗಿ ನನ್ನ ಲಂಡನ್ನಲ್ಲಿ ಏನಾದ್ರೂ ಹುಟ್ಟಿದ್ರೆ ಇಡೀ ಜಗತ್ತನ್ನೇ ಎಲ್ಲ ಬ್ರಹ್ಮಾಂಡವನ್ನೇ ಗೆಲ್ತಿದ್ದೆ ಅಂತ ಹೇಳಿ ಹೇಳ್ತಾನೆ. ಇವತ್ತು ನಾವು ಶಿವಾಜಿ ಜಯಂತಿಯನ್ನ ಕೇವಲ ಊರುಗಳಿಗೆ ಮಾತ್ರ ಸೀಮಿತ ಮಾಡ್ಕೊಂಡಿದ್ದೀವಿ. ಇವತ್ತಿನ ಕಾಶ್ಮೀರದ ಪ್ರತಿಯೊಂದು ರೆಜಿಮೆಂಟ್ ನಲ್ಲಿ ಹೋಗಿ ನೀವು ಮಿಲಿಟರಿ ಪಡೆಯಲ್ಲಿ ಹೋಗಿ ಪ್ರತಿಯೊಬ್ಬರು ಸಹಿತ ಶಿವಾಜಿಯ ಮೂರ್ತಿಯನ್ನು ಇಟ್ಟುಬಿಟ್ಟು ಶಿವಾಜಿಯ ಆರಾಧನೆ ಮಾಡಿಬಿಟ್ಟು ಯುದ್ಧಕ್ಕೆ ಹೋಗ್ತಾರೆ ಅಂತ ಹೇಳಿದ್ರೆ ಶಿವಾಜಿ ಎಲ್ಲರಿಗೂ ಸಹಿತ ಆದರ್ಶವಾದಂತ ಪುರುಷ. ಶಿವಾಜಿ ಕೇವಲ ಮರಾಠರಿಗೆ ಮಾತ್ರ ಸೀಮಿತ ಅಲ್ಲ. ಈ ದೇಶದ ಅತ್ಯಂತ ದೊಡ್ಡ ದುರಂತ ಏನಂತ ಹೇಳಿದ್ರೆ, ಶಿವಾಜಿಯನ್ನ ಮರಾಠರಿಗೆ ಸೀಮಿತ ಮಾಡಿದ್ದು, ಅಂಬೇಡ್ಕರನ್ನ ಎಸ್ ಸಿ ಎಸ್ ಟಿಗೆ ಸೀಮಿತ ಮಾಡಿದ್ದು, ಬಸವಣ್ಣವರನ್ನ ವೀರಶೈವರಿಗೆ ಸೀಮಿತ ಮಾಡಿದ್ದು, ಹೀಗೆ ಅವರವರ ಜಾತಿಗೆ ಸಂಬಂಧಪಟ್ಟಂತವರನ್ನ ಸೀಮಿತ ಮಾಡಿ ನಾವು ಕುಬ್ಜರಾಗಿದ್ದೀವಿ. ಛತ್ರಪತಿ ಶಿವಾಜಿ ಅಂತಕ್ಕಂಥವನು ಕೇವಲ ಇಡೀ ಭಾರತ ದೇಶದ ಜಗತ್ತಿನ ನೂರು ಕೋಟಿ ಹಿಂದೂಗಳ ಹೃದಯದ ಮನದ ಅಂತರಾಳದ ದೈವ ಅಂತಕ್ಕಂಥದ್ದೆಲ್ಲ ಎಲ್ಲರೂ ಸಹಿತ ಘಂಟಾಘೋಷವಾಗಿ ಒಪ್ಕೊಳ್ಬೇಕು. ಬಹುಶಃ ಅವನಿಗೆ ಪಟ್ಟಾಭಿಷೇಕ ಆಗುತ್ತೆ ಛತ್ರಪತಿ ಶಿವಾಜಿ ಮಹಾರಾಜರಿಗೆ. ತಾವೆಲ್ಲ ಈ ತಿಳಿದೇ ಇರ್ತಕ್ಕಂಥ ವಿಚಾರಗಳು ಹೇಳ್ತೀವಿ, ಪುಸ್ತಕದಲ್ಲಿ ಯಾವ ಸಿಗೋದಿಲ್ಲ. ಶಿವಾಜಿಗೆ ಪಟ್ಟಾಭಿಷೇಕ ಆಗುತ್ತೆ. ಪಟ್ಟಾಭಿಷೇಕ ಆಗ್ತಿರುವಾಗ ಆನೆ ಆನೆ ಮೇಲೆ ಅಂಬಾರಿ ಮೇಲೆ ಕುತ್ಕೊಂಡ್ಬಿಟ್ಟು ಶಿವಾಜಿ ಬರ್ತಾ ಇರ್ತಾನೆ. ಅಂಬಾರಿ ಮೇಲೆ ಬರ್ತಾ ಇರುವಾಗ ಸಹ್ಯಾದ್ರಿ ಪರ್ವತದ ಮೇಲ್ಗಡೆ ಎಲ್ಲರೂ ಅಲ್ಲಿರ್ತಕ್ಕಂಥ ಡಚ್ ಮಹಿಳೆಯರು, ಫ್ರೆಂಚ್ ಮಹಿಳೆಯರು ಎಲ್ಲರೂ ಬಂದಿರ್ತಾರೆ. ಬಂದುಬಿಟ್ಟು ಪ್ರಶ್ನೆ ಕೇಳ್ತಾರೆ, ಅಮ್ಮ ತಾಯಿ, ಈ ಬೆಟ್ಟವನ್ನು ಹತ್ತಲಿಕ್ಕೆ ನಮ್ಗೆ ಎಷ್ಟು ಪ್ರಾಬ್ಲಮ್ ಆಯ್ತು, ಇಂಥ ದೊಡ್ಡ ದೊಡ್ಡ ಆನೆಗಳನ್ನು ಹೇಗೆ ಸಾಕಿದ್ಯಮ್ಮ ಅಂತ ಕೇಳಿದಾಗ ಜೀಜಾಮಾತ ಹೇಳ್ತಾಳೆ, ಏನಂತ ಹೇಳಿದ್ರೆ, ಎಂತ ಮಹತ್ವಾಕಾಂಕ್ಷಿ ತಾಯಿಯಾಗಿದ್ದು ಅನ್ನೋದು ಅರ್ಥ ಮಾಡ್ಕೊಳ್ಬೇಕು. ನಾವು ನೀವು ಏನ್ ಅರ್ಥ ಮಾಡ್ಕೊಳ್ತೀವಿ ಅಂದ್ರೆ, ನನ್ನ ಮಗ ಲಾಸ್ಟ್ ಟೀಚರ್ ಆದ್ರೆ ಸಾಕು, ನನ್ನ ಮಗ ಲಾಸ್ಟ್ ಈ ಗ್ರಾಮ ಪಂಚಾಯತಿ ಸದಸ್ಯ ಆದ್ರೆ ಸಾಕು, ಇಂಜಿನಿಯರ್ ಆದ್ರೆ ಸಾಕು, ಕೊನೆಗೆ ಈ ದೇಶದ ಪ್ರಧಾನಿ ಆದ್ರೆ ಸಾಕು, ಅಷ್ಟು ಎಂಡ್. ಆದ್ರೆ ಜೀಜಾಮಾತ ಎಂತ ಕನಸಿತ್ತು ಅಂತ ಹೇಳಿದ್ರೆ, ತಾನು ಗರ್ಭದಲ್ಲಿದ್ದಾಗನೇ, ಗರ್ಭದಲ್ಲಿ ಶಿವಾಜಿ ಗರ್ಭದಲ್ಲಿದ್ದಾಗನೇ ಸಣ್ಣ ಆನೆಯನ್ನ ಬೆಟ್ಟದ ಮೇಲೆ ಮೊದಲೇ ಸಾಕಿದ್ರಂತೆ. ಯಾಕಂತ ಹೇಳಿದ್ರೆ, ಮುಂದೆ ಒಂದ್ ದಿವಸ ನನ್ನ ಮಗ ನನ್ನ ಗರ್ಭದಲ್ಲಿ ಹುಟ್ಟುತ್ತಾನೆ, ಹುಟ್ಟಿ ಬಿಟ್ಟು ಇದೇ ಪರ್ವತದ ಮೇಲೆ ಇದೇ ಆನೆ ಮೇಲೆ ಅವನ ಪಲ್ಲಕ್ಕಿ ಮೇಲೆ ಕುಣಿಸ್ಕೊಂಡು ಕರ್ಕೊಂಡು ಬರ್ತೀನಿ, ಇಲ್ಲೇ ಪಟ್ಟಾಭಿಷೇಕ ಆಗುತ್ತೆ ಅಂತ ಹೇಳಿ ಮೊದಲೇ ನಿರ್ಧರಿಸಿದ್ದಂತೆ. ಅಂತ ಒಂದು ಮಾತೆ ಜೀಜಾಮಾತ ಆಗಿದ್ರು. ನಾವೆಲ್ಲ ಅರ್ಥ ಮಾಡ್ಕೊಳ್ಬೇಕು ಎಂತ ಜಾತಿ ಅಂತ ಹೇಳಿದ್ರೆ. ಅಷ್ಟೇ ಅಲ್ಲ, ಶಿವಾಜಿ ಒಬ್ಬ ಜಾತ್ಯತೀತ ನಾಯಕ ಆಗಿದ್ರು. ತಾವೆಲ್ಲ ಅರ್ಥ ಮಾಡ್ಕೊಳ್ಬೇಕು, ಶಿವಾಜಿ ಕೇವಲ ಮರಾಠಿಗೆ ಅಷ್ಟೇ ಇದ್ದಿಲ್ಲ, ಎಲ್ಲ ಜಾತಿಯವರ ಸಂಪು ಸಂಪುಟದಾಗಿ ಶಿವಾಜಿ ಇದ್ರು, ಜಾತ್ಯತೀತ ನಾಯಕನಾಗಿದ್ರು. ಶಿವಾಜಿ ಮುಸ್ಲಿಮರು ಇವತ್ತು ಇವತ್ತು ಅನ್ಕೊಳ್ಬೋದು, ಮುಸ್ಲಿಮರು ಶಿವಾಜಿ ಮುಸ್ಲಿಮರು ವಿರೋಧಿ ಆಗಿದ್ದ ಅಂತ ಅನ್ಕೊಳ್ಬೋದು. ಆದ್ರೆ ಒಂದು ಒಂದು ತಿಳ್ಕೊಳ್ಳಿ, ಶಿವಾಜಿ ಮುಸ್ಲಿಂ ವಿರೋಧಿ ಆಗಿದ್ದಿಲ್ಲ. ಯಾರು ಅಧರ್ಮದಿಂದ ನಡ್ಕೊಳ್ತಾರೆ ಅವರ ತಲೆಯನ್ನ ಶಿರವನ್ನ ಕತ್ತರಿಸ್ತಕ್ಕಂಥ ಜಾತಿ ಛತ್ರಪತಿ ಶಿವಾಜಿ ಮಹಾರಾಜರಾಗಿತ್ತು. ಶಿವಾಜಿಯ ಸೈನ್ಯದಲ್ಲಿ ಅರ್ಧದಷ್ಟು ಮುಸ್ಲಿಮರಿದ್ರು.
ಶಿವಾಜಿಯ ಕಾಲು ಹೊತ್ತಕ್ಕಂಥವ್ರು ಮುಸ್ಲಿಮರಾಗಿದ್ದ, ಶಿವಾಜಿಯ ಸಿಂಹಾಸನ ಹೊಸ್ತಕ್ಕಂಥವ್ರು ಮುಸ್ಲಿಮರಾಗಿದ್ದ. ಅದಕ್ಕೆ ತಾವೆಲ್ಲ ಅರ್ಥ ಮಾಡ್ಕೊಳ್ಬೇಕು, ಛತ್ರಪತಿ ಶಿವಾಜಿ ಮಹಾರಾಜರು ಜಾತ್ಯತೀತ ನಾಯಕರಾಗಿದ್ರು. ಅವತ್ತು ಹೇಳ್ತಾರೆ, ಅವರಿಗೆ ಪಟ್ಟಾಭಿಷೇಕ ಆಗ್ತಕ್ಕಂಥ ಸಂದರ್ಭದಲ್ಲಿ ಸಿಂಹಾಸನ ಮೇಲೆ ಕುಂತಾಗ ತಾಯಿ ಕರೆದು ಹೇಳ್ತಾರೆ, ಅಮ್ಮ ನನ್ನ ಗೆಲುವು ನನ್ನ ಒಪ್ಪಂದೇ ಅಲ್ಲ, ನನ್ನ ಸೈನ್ಯ ಮೂವತ್ತೆರಡು ಸಾವಿರ ಸೈನಿಕರಿಗೂ ಸಹಿತ ಪಟ್ಟಾಭಿಷೇಕ ಆಗಬೇಕು ಅಂತ ಹೇಳಿ ಶಿವಾಜಿ ಮಹಾರಾಜರು ಹೇಳ್ತಾರೆ ಜೀಜಾಮಾತಾಗೆ. ಅದು ಆ ಒಂದು ಸಂಕೇತಿಕವಾಗಿ ಜೀಜಾಮಾತ ಮೂವತ್ತೆರಡು ರತ್ನದ ಸಿಂಹಾಸನ ಇಟ್ಟುಬಿಟ್ಟು ಮೂವತ್ತೆರಡು ಮೂವತ್ತೆರಡು ಸಿಂಹಾಸನಕ್ಕೂ ಸಹಿತ ಪಟ್ಟಾಭಿಷೇಕ ಮಾಡ್ತಾಳ ಮೂವತ್ತೆರಡು ಸಾವಿರ ಸೈನಿಕರ ನೆನಪಿಗೋಸ್ಕರ. ಎರಡು ಮತ್ತು ನೀವು ತಿಳ್ಕೊಳ್ಬೇಕು, ಶಿವಾಜಿಯ ಪಟ್ಟಾಭಿಷೇಕ ಆಗ್ತದೆ ಅಂತ ಹೇಳಿದ್ರೆ ರತ್ನವನ್ನು ಹಾಕೊಳ್ತಿರ್ಬೋದು, ಬಂಗಾರದ ಸರವನ್ನು ಹಾಕೊಳ್ತಿರ್ಬೋದು ಅಂತ ಅನ್ಕೊಂಡಿರ್ಬೋದು. ಆದ್ರೆ ಛತ್ರಪತಿ ಶಿವಾಜಿ ಇಂತಹ ಶ್ರೇಷ್ಠ ವ್ಯಕ್ತಿತ್ವ ಅಂತ ಹೇಳಿದ್ರೆ, ಕಾಡು ಜಾತಿಯ ಒಬ್ಬ ಮುದುಕಿ ಬರ್ತಾಳೆ. ಆ ಮುದುಕಿ ಕಾಡು ಜಾತಿಯ ಹೂವನ್ನು ತೆಗೆದುಕೊಂಡು ತೋರಣ ಮಾಡಿಕೊಂಡು ಬಂದು ಅವನು ಕೊರಳಿಗೆ ಹಾಕ್ತಾರೆ. ಅದೇ ಹಾಕಿರ್ತಕ್ಕಂಥದ್ದನ್ನೇ ಅವರಿಗೆ ಪಟ್ಟಾಭಿಷೇಕ ಆಗುತ್ತೆ. ಆತ್ಮೀಯ ಬಂಧುಗಳೇ, ಶಿವಾಜಿ ಅಂತಕ್ಕಂಥ ನಾಯಕ ನಮಗೆಲ್ಲ ದೊಡ್ಡ ಆದರ್ಶ. ನಮ್ಮ ಮಕ್ಕಳು ಬೆಳಿಬೇಕಾದ್ರೆ ದೊಡ್ಡ ಸಂಸ್ಕಾರ ಹೇಳ್ಬೇಕು. ಇತ್ತೀಚೆಗೆ ತಾನೇ ಹೇಳ್ತಾ ಇದ್ರು ಮಕ್ಕಳಿಗೆ ಸಂಸ್ಕಾರ ಬೇಕು ಅಂತ ಹೇಳಿ. ನನ್ನ ಮಕ್ಕಳಿಗೆ ಹೆಂಗೆ ಸಂಸ್ಕಾರ ಕಲಿಸಬೇಕು ಅಂತ ಹೇಳಿದ್ರೆ, ಈ ಮಕ್ಕಳು ಹುಟ್ಟತಕ್ಕಂಥ ಮಕ್ಕಳಿಗೆ ಶಿವಾಜಿಯ ಸಂಸ್ಕಾರ ಆಗಬೇಕು. ಪ್ರತಿಯೊಬ್ಬ ಮನೆಯಲ್ಲಿ ಶಿವಾಜಿಯ ಪುಸ್ತಕ ಇರಬೇಕು, ಶಿವಾಜಿಯ ಆದರ್ಶಗಳನ್ನು ಬೆಳೆಸಬೇಕು. ಅಂದಾಗ ಏನಾಗುತ್ತಂದ್ರೆ ಈ ದೇಶ ಬೆಳಿಲಿಕ್ಕೆ ಸಾರ್ಥಕತೆ ಆಗುತ್ತೆ. ಆತ್ಮೀಯ ಬಂಧುಗಳೇ, ಇವತ್ತೇನಾದ್ರೂ ಭಾರತ ದೇಶಕ್ಕೆ ಸ್ವತಂತ್ರ ಸಿಕ್ಕಿದೆ ಅಂತ ಹೇಳಿದ್ರೆ ಅಲ್ಲಿರ್ತಕ್ಕಂಥ ನಾಯಕರಿಗೆ ಪ್ರೇರಣೆ ಯಾರು ಅಂತ ಹೇಳಿದ್ರೆ ಛತ್ರಪತಿ ಶಿವಾಜಿ ಮಹಾರಾಜರು. ಈ ದೇಶವನ್ನ ಅತ್ಯಂತ ಸುದೀರ್ಘವಾಗಿ ಇಂಡಿಯನ್ ಆರ್ಮಿಯನ್ನು ಆಜಾದ್ ಹಿಂದ್ ಫೌಜ್ ಕಟ್ಟಿರ್ತಕ್ಕಂಥ ಸುಭಾಷ್ ಚಂದ್ರ ಬೋಸ್ ಹೋಗ್ಬಿಟ್ಟು ಚರ್ಚಿಲ್ ಕೇಳ್ತಾರೆ, ನೀವು ಬ್ರಿಟಿಷ್ ವಿರುದ್ಧ ಹೋರಾಡ್ಲಿಕ್ಕೆ ನಮ್ಗೆ ಏನಾದ್ರು ಸಹಕಾರ ಕೊಡ್ತೀರಾ ಅಂತ ಕೇಳಿದಾಗ ಅವಾಗ ಹೇಳ್ತಾರೆ, ಹುಚ್ಚ, ನೀನ್ ಯಾಕೆ ನಮ್ ಸಹಕಾರ ಕೇಳ್ತೀಯಾ? ನಿಮ್ಮ ದೇಶದಲ್ಲಿ ಮಹಾನ್ ವ್ಯಕ್ತಿ ಇದ್ದಾನೆ ಛತ್ರಪತಿ ಶಿವಾಜಿ, ಅವನ ಚರಿತ್ರೆ ಓದು ಸಾಕು, ಇಡೀ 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 ವರ್ಲ್ಡಲ್ಲೇ ಗೆಲ್ಲಬಹುದು ಅಂತ ಹೇಳ್ತಾರೆ. ಅಂತ ಒಂದು ವ್ಯಕ್ತಿತ್ವ ಇರ್ತಕ್ಕಂಥ ಮಹಾನ್ ವ್ಯಕ್ತಿ ಯಾರು ಅಂತ ಹೇಳಿದ್ರೆ ಶ್ರೀ ಛತ್ರಪತಿ ಶಿವಾಜಿ ಮಹಾರಾಜರು. ಸಮಯದ ಅಭಾವ ಬಹಳಷ್ಟು ಕಡಿಮೆ ಇದೆ, ಇನ್ನು ಬಹಳಷ್ಟು ತಮ್ಮ ಜೊತೆ ಹಂಚ್ಕೊಳ್ಬೇಕನ್ನೋ ಆಸೆ ಇದೆ. ಆದ್ರೆ ಒಂದು ಮಾತು ತಿಳ್ಕೊಳ್ಳಿ, ಛತ್ರಪತಿ ಶಿವಾಜಿ ಅಂತಕ್ಕಂಥ ಮಹಾನ್ ವ್ಯಕ್ತಿ ಹುಟ್ಟಿರ್ತಕ್ಕಂಥವ್ರು ನಾವೆಲ್ಲ. ಯಾಕೆ ಹೇಳ್ತೀನಿ ಅಂದ್ರೆ, ಒಬ್ಬ ಮರಾಠಿಗ ಇತಿಹಾಸದಲ್ಲಿ ಹೇಳಿದ್ದು, ಒಬ್ಬ ಮರಾಠಿಗ ಎಪ್ಪತ್ತೆರಡು ಜನಕ್ಕೆ ಸಮ ಅಂತೆ, ಏಕ ಮರಾಠ ಲಾಖ ಮರಾಠ ಅಂತ ಹೇಳ್ತಾರೆ. ಅದಕ್ಕೆ ಆತ್ಮೀಯರೇ, ಮರಾಠರು ಅಂದ್ರೆ ಕೇವಲ ಸ್ವಾರ್ಥಿಗಳಲ್ಲ, ಮರಾಠರು ಅಂದ್ರೆ ಸಮಾಜವನ್ನ ರಕ್ಷಣೆ ಮಾಡ್ತಕ್ಕಂಥವ್ರು. ಮರಾಠರು ಅಂತ ಹೇಳಿದ್ರೆ ಈ ದೇಶವನ್ನ ರಕ್ಷಣೆ ಮಾಡ್ತಕ್ಕಂಥವ್ರು. ಇವತ್ತಿಗೂ ಸಹಿತ ಮಿಲಿಟರಿ ರೆಜಿಮೆಂಟ್ ಪ್ರತ್ಯೇಕವಾದ ಮರಾಠ ರೆಜಿಮೆಂಟ್ ಇದೆ. ಯಾಕಂತ ಹೇಳಿದ್ರೆ ಯಾವಾಗ ಯಾವಾಗ ಈ ದೇಶಕ್ಕೆ ಸಂಕಷ್ಟ ಬರ್ತದೋ ಅವತ್ತು ಮರಾಠಿಗರು ತಮ್ಮ ಜೀವದ ಹಂಗನೆ ತೊರೆದು ಬಿಟ್ಟು ವಿರೋಧಿಗಳ ಜೊತೆ ಹೋರಾಟಕ್ಕೆ ಪ್ರತ್ಯೇಕವಾದ ರೆಜಿಮೆಂಟ್ ಮಾಡಿದ್ದಾರೆ.
ಅಂತಹ ಧೈರ್ಯದ ಛಾತಿ ಇರ್ತಕ್ಕಂಥವ್ರು ಮರಾಠರು ನಾವು. ಅದಕ್ಕೆ ನಾವು ನಮ್ಮಲ್ಲೇ ಸಹಿತ ಕಾಲನ್ನು ಜಗ್ಗೋದ್ರ ಬದಲಾಗಿ ಕಾಲನ್ನು ಎತ್ತಿ ಬಿಟ್ಟು ಬೆಳೆಸೋದನ್ನು ಕಲಿಬೇಕು ಅಂತಕ್ಕಂಥದ್ದು. ರಾಜಕಾರಣ ಶಾಶ್ವತವಲ್ಲ, ಅಧಿಕಾರ ಶಾಶ್ವತವಲ್ಲ. ನಮ್ಮಲ್ಲಿರ್ತಕ್ಕಂತಹ ಧೈರ್ಯ, ನಮ್ಮಲ್ಲಿರ್ತಕ್ಕಂಥ ಛಾತಿ, ನಮ್ಮಲ್ಲಿರ್ತಕ್ಕಂಥ ನಿಯತ್ತು ಇವತ್ತು ನಮ್ಮನ್ನು ಈ ಮಟ್ಟಕ್ಕೆ ಬೆಳೀಲಿಕ್ಕೆ ಸಾರ್ಥಕವಾಗುತ್ತೆ. ಯಾರಾದರೂ ಬೆಳೀತಾ ಇದ್ರೆ ಬೆಳೆಸಿ, ನೀವು ಬೆಳೆಸಬೇಕು, ಅವರನ್ನು ಬೆಳೆಸಬೇಕು, ಅಂತಹ ಒಂದು ಗುಣಾದಿಗಳನ್ನ ಬೆಳೆಸ್ಕೊಳ್ಬೇಕು. ಇವತ್ತಿಗೂ ಸಹಿತ ಛತ್ರಪತಿ ಶಿವಾಜಿ ಮಹಾರಾಜರ ಪುಣ್ಯತಿಥಿ, ನಿನ್ನೆ ದಿವಸ ಅವರ ಪುಣ್ಯತಿಥಿ ಆಯ್ತು. ನಿನ್ನೆ ದಿವಸ ಅವರ ಪುಣ್ಯತಿಥಿ, ಅವತ್ತಿನ ದಿವಸ ಹನುಮಾನ್ ಜಯಂತಿ ಆಯ್ತು. ಅದಕ್ಕೆ ಹೇಳ್ತೀನಿ, ಇವತ್ತಿನ ದಿವಸ ಇವತ್ತು ಜಯಂತಿ ನಾವು ಆಚರಣೆ ಮಾಡ್ತಾ ಇದ್ದೀವಿ. ಇವತ್ತಿನ ನಾನೂರು ವರ್ಷಗಳ ಕಾಲದಲ್ಲೂ ಸಹಿತ ಇವತ್ತು ಶಿವಾಜಿ ನಮ್ಮ ಅಂತರದಾಳದಲ್ಲಿ ಇದ್ದಾನೆ ಅಂತ ಹೇಳಿದ್ರೆ ಅವರು ಕೊಟ್ಟಿರ್ತಕ್ಕಂಥ ಸಾಧನೆ. ಇನ್ನೊಂದು ಕೊನೆಗೆ ಒಂದು ಒಂದನ್ನ ಹೇಳಿಬಿಟ್ಟು ನನ್ನ ಮಾತಿಗೆ ವಿದಾಯ ಹೇಳ್ತೀನಿ. ಇವರ ಮಗ ಶಿವಾಜಿ ಧರ್ಮ ರಕ್ಷಕ ಆದ್ರೆ, ಶಿವಾಜಿ ಕೇವಲ ಧರ್ಮ ರಕ್ಷ ಧರ್ಮ ರಕ್ಷಕ ಆದ್ರೆ ಈ ಧರ್ಮನ ಉಳಿಸಲಿಕ್ಕೆ ಸಹಾಯ ಮಾಡತಕ್ಕಂಥ ಇವನ ಮಗ ಸಂಭಾಜಿ. ಬಹುಶಃ ಇತ್ತೀಚಿನ ಆ ಸಿನಿಮಾದಲ್ಲಿ ಛಾವಾ ಅಂತಕ್ಕಂಥ ಫಿಲ್ಮ್ ಅನ್ನು ನೋಡಿರ್ಬೇಕು ತಾವೆಲ್ಲ. ಅದಕ್ಕಿಂತ ವಿಚಿತ್ರವಾದಂತ ಘಟನೆಗಳು ಸಹಿತ ತಾವೆಲ್ಲ ನೋಡಿರ್ಬೇಕು. ಆ ಸಂಭಾಜಿ ಇರ್ತಕ್ಕಂಥ ವ್ಯಕ್ತಿಯನ್ನ ಅಕಸ್ಮಾತ್ ಆಗಿ ಸಂಭಾಜಿ ಆ ಮೊಘಲರಿಗೆ ಹೋಗಿಬಿಟ್ಟು ಆ ಮೊಘಲರ ಮಗಳನ್ನ ಮದುವೆ ಆಗಿದ್ರೆ ಇಡೀ ದಕ್ಷಿಣ ಭಾರತ ಅಂತಕ್ಕಂಥದ್ದು ಇವತ್ತಿಗೆ ಮುಸ್ಲಿಂ ಆಗ್ತಾ ಇತ್ತು. ಅವನು ಹೇಳ್ತಾರೆ, ನೀನು ಮುಸ್ಲಿಂ ಆಗಿ ಕನ್ವರ್ಟ್ ಆಗ ನಾನು ಅರ್ಧ ರಾಜ್ಯ ಕೊಡ್ತೀನಿ, ನನ್ನ ಮಗಳನ್ನ ನಿನ್ನ ಮದುವೆ ಮಾಡಿಕೊಡ್ತೀನಿ ಅಂತ ಹೇಳಿದಾಗ ಸಂಭಾಜಿ ಹೇಳ್ತಾನೆ, ನಾನು ಸಾವಿರ ಬಾರಿ ಹುಟ್ಟಿದ್ದು ಹಿಂದೂ ಧರ್ಮದಲ್ಲೇ ಹುಟ್ಟುತ್ತೇನೆ, ಸಾವಿರ ಬಾರಿ ಸತ್ತರೂ ಸಹಿತ ಹಿಂದೂ ಧರ್ಮದಲ್ಲೇ ಸಾಯುತ್ತೇನೆ, ನಾನು ಹಿಂದೂವಾಗೇ ಸಾಯ್ತೀನಿ ಅಂತ ಹೇಳಿ ಸಂಭಾಜಿ ಹೇಳ್ತಾನೆ. ಅವನ ಅಂತ್ಯ ಹೇಗಾಗುತ್ತೆ ಅಂತ ಹೇಳಿದ್ರೆ, ಮೂವತ್ತು ಮೂರು ದಿವಸಗಳ ಕಾಲ ಅವನ ಪ್ರತಿಯೊಂದು ಅಂಗವನ್ನು ಕತ್ತರಿಸಿ ಕತ್ತರಿಸಿ ಹಾಕಿದ್ರು ಸಹಿತ ಈ ದೇಶಕ್ಕಾಗಿ, ಈ ಮಣ್ಣಿಗಾಗಿ ತನ್ನ ಜೀವನವನ್ನೇ ತ್ಯಾಗ ಮಾಡಿರ್ತಕ್ಕಂಥ ವ್ಯಕ್ತಿಯನ್ನು ನಾವು ನೆನಪು ಮಾಡ್ಕೊಳ್ಬೇಕು. ಅವತ್ತಿನ ತ್ಯಾಗದ ಸಂಕೇತಕವಾಗಿ ಇವತ್ತು ನಾವು ಇಂಥ ಆಚರಣೆಗಳನ್ನು ಮಾಡ್ತಾ ಇದ್ದೀವಿ. ಇವತ್ತು ಶಿವಾಜಿ ಹುಟ್ಟಿದ ಅಂತ ಹೇಳಿ ಇವತ್ತು ಪ್ರತಿಯೊಂದು ಹಳ್ಳಿಯಲ್ಲಿ, ಪ್ರತಿಯೊಂದು ಊರಲ್ಲಿಯೂ ಸಹಿತ ಇವತ್ತು ಧರ್ಮದ ಜಾತ್ರೆಗಳು ನಡೀತಾ ಇವೆ. ಇಲ್ಲಾಂದ್ರೆ ಅದು ಏನಾಗ್ತಿತ್ತು ಅನ್ನೋದನ್ನ ನೀವೇ ಊಹೆ ಮಾಡ್ಕೊಳ್ಬೇಕು. ಅದಕ್ಕೆ ತಾವೆಲ್ಲರೂ ಅರ್ಥ ಮಾಡ್ಕೊಳ್ಬೇಕು. ಇಂಥ ಮಹಾನ್ ವ್ಯಕ್ತಿಯ ಒಂದು ಜಾತಿಯಲ್ಲಿ ಹುಟ್ಟಿರ್ತಕ್ಕಂಥ ತಾವುಗಳೆಲ್ಲ ಅಂತಹ ಒಂದು ಗುಣಾದಿಗಳನ್ನ ಬೆಳೆಸಬೇಕು. ಕೊನೆಯದಾಗಿ ನಿಮಗೆ ಒಂದೇ ಒಂದು ನಾನು ಕೇಳೋದೇನು ಅಂತ ಹೇಳಿದ್ರೆ, ಜೋರಾಗಿ ಎರಡೂ ಕೈಗಳನ್ನು ಎತ್ತಿಬಿಟ್ಟು ಘೋಷಣೆ ಕೂಗ್ಬೇಕು, ಬಲ ಭಾರತ್ ಮಾತಾ ಕಿ, ಬಲ ಭಾರತ್ ಮಾತಾ ಕಿ, ವೀರ್ ಛತ್ರಪತಿ ಶಿವಾಜಿ ಮಹಾರಾಜ್ ಕಿ ಜೈ. ಭವಾನಿ ಜೈ, ಭವಾನಿ ಜೈ, ಶಿವಾಜಿ ಜೈ ಹಿಂದ್.
ಜೈ ಹಿಂದ್.